ಕಲಿಸಿದಾತನ ಮುಂದೆ ಶಿರವೆರಗಿ ಬೇಡುವೆನು, ನೆಲೆಯಿರಲಿ ಗುರುವರನೆ ಸತ್ಯದಲ್ಲಿ. ಕಲಿಸಿದಾತನ ಮುಂದೆ ಶಿರವೆರಗಿ ಬೇಡುವೆನು, ನೆಲೆಯಿರಲಿ ಗುರುವರನೆ ಸತ್ಯದಲ್ಲಿ. ಕಲಿಸಿದಾತನ ಮುಂದೆ ಶಿರವೆರಗಿ ಬೇಡುವೆನು, ನೆಲೆಯಿರಲಿ ಗುರುವರನೆ ಸತ್ಯದಲ್ಲಿ. ಬಲವಿರಲಿ ಧರ್ಮದಲ್ಲಿ, ನ್ಯಾಯದಲ್ಲಿ, ನೀತಿಯಲಿ, ಛಲವಿರಲಿ ಕತ್ತಲೆಯ ಕಳೆಯುವಲ್ಲಿ. ಬಲವಿರಲಿ ಧರ್ಮದಲ್ಲಿ, ನ್ಯಾಯದಲ್ಲಿ, ನೀತಿಯಲಿ, ಛಲವಿರಲಿ ಕತ್ತಲೆಯ ಕಳೆಯುವಲ್ಲಿ. ಛಲವಿರಲಿ ಕತ್ತಲೆಯ ಕಳೆಯುವಲ್ಲಿ. ಅಕ್ಷರದ ಮಹಿಮೆಯನು ತಿಳಿದವನು ನೀನಿರಲು, ಸಾಕ್ಷರರು ಜಗದೊಳಗೆ ಬೆಳಗುತಿಗರು. ಅಕ್ಷರದ ಮಹಿಮೆಯನು ತಿಳಿದವನು ನೀನಿರಲು, ಸಾಕ್ಷರರು ಜಗದೊಳಗೆ ಬೆಳಗುತಿಗರು. ನಕ್ಷತ್ರದಂದದಲ್ಲಿ ನೀನಿತ್ತ ಬೆಳಕಿನಲಿ, ನಕ್ಷತ್ರದಂದದಲ್ಲಿ ನೀನಿತ್ತ ಬೆಳಕಿನಲಿ, ಸಾಕ್ಷಿಯನು ಶಿವನೆದುರು ನುಡಿಯುತಿಗರು. ಸಾಕ್ಷಿಯನು ಶಿವನೆದುರು ನುಡಿಯುತಿಗರು.
ಹಗಲಿರುಳು ಬರೆದವರ ಬೆರಳುಗಳು ಸೋತಿಲ್ಲ, ಮೊಗವಿನಿತು ಬಾಡಿಲ್ಲ ಕಲಿಯುವಾಗ. ಹಗಲಿರುಳು ಬರೆದವರ ಬೆರಳುಗಳು ಸೋತಿಲ್ಲ, ಮೊಗವಿನಿತು ಬಾಡಿಲ್ಲ ಕಲಿಯುವಾಗ. ನಗುವೇನು ಸೊಗವೇನು ಕಬ್ಬಗಳ ಗೆಲುವೇನು, ನಗುವೇನು ಸೊಗವೇನು ಕಬ್ಬಗಳ ಗೆಲುವೇನು, ಭಗವಂತನಲ್ಲಿಹನು ನೋಡುವಾಗ, ಭಗವಂತನಲ್ಲಿಹನು ನೋಡುವಾಗ. ಕನಸುಗಳ ಬೀಜವನು ಬಿತ್ತಿರುವೆ ನೆಲದಲ್ಲಿ, ಬನವಿಂದು ತುಂಬಿಹುದು ಹಸಿರಿನಿಂದ. ಕನಸುಗಳ ಬೀಜವನು ಬಿತ್ತಿರುವೆ ನೆಲದಲ್ಲಿ, ಬನವಿಂದು ತುಂಬಿಹುದು ಹಸಿರಿನಿಂದ. ದಿನ ದಿನವೂ ಚಿಗುರೊಡೆದು ಬೆಳೆಯುವುದು ಮುಗಿಲೆಡೆಗೆ, ದಿನ ದಿನವೂ ಚಿಗುರೊಡೆದು ಬೆಳೆಯುವುದು ಮುಗಿಲೆಡೆಗೆ. ಘನತತ್ವವಿಲ್ಲಿಹುದು ಪುಣ್ಯದಿಂದ, ಘನತತ್ವವಿಲ್ಲಿಹುದು ಪುಣ್ಯದಿಂದ. ಜಗದಿಂದ ಮುಂದೇನು ಮತ್ತಾರು ನೇಹಿಗರು, ಜಗದಿಂದ ಮುಂದೇನು ಮತ್ತಾರು ನೇಹಿಗರು, ಹೆಗಲಿಂದ ಭಾರವನು ಕಳೆವನಾರು, ಹೆಗಲಿಂದ ಭಾರವನು ಕಳೆವನಾರು? ನಗೆ ಹೂವು ತಾನರಳಿ ಸಂದೇಹವಳಿದಿಹುದು, ನಗೆ ಹೂವು ತಾನರಳಿ ಸಂದೇಹವಳಿದಿಹುದು. ಸಿಗಲೆ ಮಗೆ ಗುರುವರನ ಸೊಗದ ತೇರು, ಸಿಗಲೆ ಮಗೆ ಗುರುವರನ ಸೊಗದ ತೇರು, ಸಿಗಲೆ ಮಗೆ ಗುರುವರನ ಸೊಗದ ತೇರು, ಸೊಗದ ತೇರು, ಸೊಗದ ತೇರು.